The year doesn't go without box and Sudip. What's the excitement for this season? 11, I think. We are on talks and uh, Big Boss Alli Nano Hatwar Shah Nano Nana Life Alli Nano. Big Boss, he goes to dedicate Madigan. And uh, when I say this, I mean it because. Uh, ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗ್ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗ್ ನಿತ್ಯರ್ತಿ ನಡೆಸ್ತು ಗೊತ್ತಾ ಇದೇ ಮ್ಯಾಕ್ಸ್ ಬಗ್ಗೆ ತುಂಬಾ ಹಿಂದೆನೂ ಬೇಡ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಿಗ್ಗೆ ಮೂರುವರೆ ಗಂಟೆಗೆ ಬ್ಯಾಕ್ಅಪ್ ಆಗ್ತಾ ಇತ್ತು ನನಗ್ ಬಿಟ್ಕೊಡೋರು ಬೆಳಗ್ಗೆ ಮೂರುವರೆ ಪ್ಯಾಕಪ್ ಆದ್ರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದ್ರೂ ಬೈ ಚಾನ್ಸ್ ಗೆ ಹೋದ್ರೆ ಏರ್ಪೋರ್ಟ್ ಅಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟ್ ಅಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋ ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಅ ಕಂಪ್ಲೀಟ್ಲಿ ದ ಪ್ಯಾಕೇಜ್ ಚಾರ್ಟರ್ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರೋಲ್ಲ ಸೊ ಜಸ್ಟ್ ಸೊ ಯು ನೌ ಬಟ್ ಅಲ್ಲಿ ಬಂದ್ರು ಐದು ಐದು ಕಾಲ ಐದುವರೆಗೆ ವರೆಗೆ ಬಿಕಾಸ್ ನಾನು ಇದ್ದಿದ್ದು ಮಹಾಬಲಿಪುರಂ ಮಹಾಬಲಿಪುರಂ ಇಂದ ಚೆನ್ನೈ ಹಾಫ್ ಹವರ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿ ಬಂದು ಇಲ್ಲಿಂದ ಬಂದು ನಮ್ಮ ತಂದೆ ತಾಯಿನ ಭೇಟಿ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ ಎಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ಟ್ರೊಳಗಡೆ ಐ ಹ್ಯಾಡ್ ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ನೈಟ್ ಹಾಫ್ ಡೇ ಆಫ್ ಸ್ಲೀಪ್ ಸಮ್ ಟೈಮ್ಸ್ ಅದು ಮಿಸ್ ಅಲ್ಲಿ ಬಂದಿದ್ರೆ ಒನ್ ಎಪಿಸೋಡ್ ಇನ್ ಮಾರ್ನಿಂಗ್ ಟೇಕ್ಸ್ ಅಬೌಟ್ ನೈನ್ ಓ ಕ್ಲಾಕ್ ಟೆನ್ ಓ ಕ್ಲಾಕ್ ಮಿತ್ರ ಟಿಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ ಟೂ ಅವರ್ಸ್ ತ್ರೀ ಅವರ್ಸ್ ಬ್ರೇಕ್ ಅಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟ್ ಅಲ್ಲಿ ನಾನು ವಾಪಸ್ ಚೆನ್ನೈಲಿ ಚೆನ್ನೈನ ಮಹಾಬಲಿಪುರಂ ಹೋಗಿ ಅಲ್ಲಿ ಇಮಿಡಿಯೆಟ್ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತದೆ ಬಿಕಾಸ್ ಒನ್ ಹೋಲ್ ಡೇ ವಿತ್ ಎಂಟರ್ ಕ್ರು ನಾನು ಇಲ್ದೇ ಶೂಟಿಂಗ್ ಮಾಡ್ಬೇಕಾಗಿರೋದು ಅವ್ರಿಗೆ ಸೊ ಇಟ್ ನೌಟ್ಸ್ ಕಮ್ For about hundred days. Do you know the effort I'm talking about? Yeah, so